ಸ್ನೇಹಿತರೆ, ಸಂಸ್ಕೃತ ಭಾಷಾ ಪ್ರೇಮಿಗಳ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಪ್ರಪಂಚದಲ್ಲಿ ಪುರಾತನ ಧರ್ಮ ಮತ್ತು ಭಾಷೆ ಎಂದರೆ ಅದು ಸಂಸ್ಕೃತ ಮತ್ತು ಸನಾತನ ಧರ್ಮ ಎಂದು ಹೇಳಲಾಗುತ್ತದೆ. ರಾಮಾಯಣ, ಮಹಾಭಾರತ ಹಾಗೂ ಸೌರಮಂಡಲದ ಗ್ರಹಗಳ ಬಗ್ಗೆ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದು, ಈ ವಿಚಾರವನ್ನು ಬರೆದ ಗ್ರಂಥವು ಸಂಸ್ಕೃತವೇ ಆಗಿದೆ. ಅಂತಹ ಸಂಸ್ಕೃತ ಭಾಷೆಯನ್ನು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಮತ್ತು ಸಂಸ್ಕೃತ ಶಿಕ್ಷಣ ನಿರ್ದೇಶನಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಕೃತ ಪಾಠಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಶಿಕ್ಷಕ ಶಿಕ್ಷಕಿಯರು ಸಂಸ್ಕೃತ ಕಲಿಕಾ ಆಂದೋಲನವನ್ನು ಪ್ರಾರಂಭಿಸಿದ್ದು, ಇದರ ಬಗ್ಗೆ ರಾಜ್ಯಾಧ್ಯಕ್ಷರು HB ಗಂಗಾಧರಯ್ಯನವರು ಏನನ್ನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ. ಸಂಸ್ಕೃತವು ಪ್ರಾಚೀನ ಹಾಗೂ ಪಾರಂಪರಿಕವಾದಂತಹ ಭಾಷೆ. ಪುರಾತನ ಭಾರತದ ಸಂಸ್ಕೃತಿ, ವಿಜ್ಞಾನ ಮತ್ತು ತತ್ವಶಾಸ್ತ್ರಗಳಲ್ಲಿ ಹೆಚ್ಚು ಬಳಕೆಯಾಗಿರುವಂತಹ ಭಾಷೆ ಅಂದರೆ ಅದು ಸಂಸ್ಕೃತ ಭಾಷೆ. ಭಾಷಾಸು ಮುಖ್ಯ ಮಧುರ ದಿವ್ಯಾ ಗೀರ್ವಾಣ ಭಾರತಿ. ಈ ವಾಣಿಯಿಂದ ಸಂಸ್ಕೃತದ ಮಹತ್ವ ಎಷ್ಟಿದೆ ಎಂಬುದನ್ನು ನಾವು ತಿಳಿಯಬಹುದು. ಗೀರ್ವಾಣಿ ಅಂದರೆ ಸರಸ್ವತಿಯ ಮಾತು ಮತ್ತು ದೇವಭಾಷೆಯೂ ಕೂಡ ಈ ಸಂಸ್ಕೃತ ಭಾಷೆಯೇ ಆಗಿದೆ. ಜಗತ್ತಿನ ಸಮಸ್ತ ಭಾಷೆಗಳಲ್ಲಿ ಸಂಸ್ಕೃತ ಭಾಷೆಗೆ ವಿಶಿಷ್ಟವಾದ ಸ್ಥಾನ ಇರುವುದು ಆ ಭಾಷೆಯ ಒಂದು ವಿಶೇಷ ಗುಣಗಳಿಂದ ಎಂಬುದು ಸರ್ವವಿದಿತವಾಗಿದೆ. ಭಾರತದ ಬಹುಭಾಗಕ್ಕೆ ಈ ಭಾಷೆ ಪ್ರಚಾರವಾಗದಿರುವುದು ಮತ್ತು ಸಂಸ್ಕೃತಿಯನ್ನು ರಕ್ಷಿಸಿಕೊಳ್ಳಲು ಮುಂದಿನ ಪೀಳಿಗೆಗೆ ಈ ಒಂದು ಸಂಸ್ಕೃತ ಭಾಷೆಯ ಪ್ರಚಾರ ಅತ್ಯಗತ್ಯ. ಯಾವುದೇ ಭಾಷೆಯು ಅಭಿವೃದ್ಧಿಯಾಗಲು ಮತ್ತು ಸಮಾಜದ ಅಭಿರುಚಿಯನ್ನು ಜಾಗೃತಗೊಳಿಸಲು ವ್ಯವಹಾರದಲ್ಲಿ ಆ ಭಾಷೆಯನ್ನು ಬಳಸಿದಾಗ ಮಾತ್ರ ಸಾಧ್ಯ.
ಕೇಳಿದಿರಲ್ಲ ಸ್ನೇಹಿತರೆ, ಸಂಸ್ಕೃತವು ಪ್ರಾಚೀನ ಹಾಗೂ ಪಾರಂಪರಿಕ ಭಾಷೆ. ಪುರಾತನದ ಭಾರತದ ಸಂಸ್ಕೃತಿ, ಸಾಹಿತ್ಯ, ವಿಜ್ಞಾನ, ತತ್ವಶಾಸ್ತ್ರಗಳಲ್ಲಿ ಹೆಚ್ಚು ಬಳಕೆಯಾದ ಭಾಷೆ ಎಂದರೆ ಅದುವೇ ಸಂಸ್ಕೃತ ಭಾಷೆ. ಭಾಷಾಸು ಮುಖ್ಯ ಮಧುರ ದಿವ್ಯ ಗೀರ್ವಾಣ ಭಾಷಾ ಎಂಬುದು ಈ ಸಂಸ್ಕೃತದ ವಾಕ್ಯದಿಂದ ಸಂಸ್ಕೃತ ಭಾಷೆಯ ಮಹತ್ವ ಎಷ್ಟಿದೆ ಎಂಬುದನ್ನು ತಿಳಿಯಬಹುದಾಗಿದೆ. ಗೀವಾಣಿ ಎಂದರೆ ಸರಸ್ವತಿಯ ಮಾತು, ದೇವಭಾಷೆ ಸಂಸ್ಕೃತವೇ ಆಗಿದೆ. ಜಗತ್ತಿನ ಸಮಸ್ತ ಭಾಷೆಗಳಲ್ಲಿ ಸಂಸ್ಕೃತ ಭಾಷೆಗೆ ವಿಶಿಷ್ಟ ಸ್ಥಾನಮಾನ ಇರುವುದು ಈ ಭಾಷೆಯ ವಿಶೇಷ ಗುಣದಿಂದ ಎಂಬುದು ಸರ್ವವಿದಿತ.
ಭಾರತದ ಬಹುಭಾಗಕ್ಕೆ ಈ ಭಾಷೆಯ ಪ್ರಚಾರವಾಗದಿರುವುದು ದೌರ್ಭಾಗ್ಯವೇ ಸರಿ. ನಮ್ಮ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಿಕೊಳ್ಳಲು ಮುಂದಿನ ಪೀಳಿಗೆಗೆ ಸಂಸ್ಕೃತ ಭಾಷೆಯ ಪ್ರಚಾರ ಅತ್ಯಗತ್ಯ. ಯಾವುದೇ ಭಾಷೆಯ ಅಭಿವೃದ್ಧಿಯಾಗಲು ಮತ್ತು ಸಮಾಜದ ಅಭಿರುಚಿಯನ್ನು ಜಾಗೃತಿಗೊಳಿಸಲು ವ್ಯವಹಾರದಲ್ಲಿ ಆ ಭಾಷೆಯನ್ನು ಬಳಸಿದರೆ ಮಾತ್ರ ಸಾಧ್ಯ. ಇದನ್ನು ಮನಗಂಡು ಮಕ್ಕಳಿಗೆ ಬಾಲ್ಯದಿಂದಲೇ ಸಂಸ್ಕೃತ ಭಾಷೆಯನ್ನು ಕಲಿಸಲು ಸಂಸ್ಕೃತ ವಿಶ್ವವಿದ್ಯಾಲಯವು ಹಲವು ಮಾರ್ಗಗಳನ್ನು ಅನುಸರಿಸುತ್ತಿದೆ. ವ್ಯಾಕರಣದಿಂದ ಸಂಸ್ಕರಿಸಲ್ಪಟ್ಟ ಸುಲಭ ಸುಂದರ ಪದಸಮುಚ್ಚಯ ಸಂಸ್ಕೃತ ಭಾಷೆಯಲ್ಲಿರುವುದರಿಂದ ಮಕ್ಕಳು ಸುಲಲಿತವಾಗಿ ಕಲಿಯಬಹುದು. ಆಧುನಿಕ ಕವಿಗಳಿಂದ ರಚಿಸಿರುವ ಸುಂದರ ಗೀತೆಗಳು, ಸುಭಾಷಿತಗಳು, ಅಮರಕೋಶ, ಶಬ್ದಮಂಜರಿ, ರಾಮಾಯಣ, ಮಹಾಭಾರತ, ಪಂಚತಂತ್ರ ಕಾವ್ಯಗಳ ಸುಂದರ ಪದ್ಯಗಳು ಮಕ್ಕಳ ಮನೋಮಂದಿರಕ್ಕೆ ನಿರಾಯಾಸವಾಗಿ ತಲುಪುತ್ತಿವೆ. ಭಾಷಾ ಕಲಿಕಾ ಅಭಿರುಚಿಯನ್ನು ಮಕ್ಕಳಿಗೆ ಪೋಷಕರು ಮೂಡಿಸಬೇಕಾಗಿದೆ. ವಿದೇಶಿಯರು ಈ ಭಾಷೆಯ ಬಗ್ಗೆ ವ್ಯಾಮೋಹ ಮೂಡಿಸಿಕೊಳ್ಳುತ್ತಿದ್ದಾರೆ. ಶಿಕ್ಷಣ ಪ್ರಣಾಳಿಕೆಯಲ್ಲಿ ಸಂಸ್ಕೃತದ ಬಗ್ಗೆ ಯೋಗ್ಯ ಸ್ಥಾನ ದೊರೆಯಬೇಕು. ನಮ್ಮ ಸಂತರು, ಧರ್ಮಾಚಾರ್ಯರು, ಮಠಮಾನ್ಯಗಳು ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ನೀಡಬೇಕಾಗಿದೆ. ಸಂಸ್ಕೃತ ಭಾಷಾ ಪ್ರಚಾರಕ್ಕೆ ಕೆಲವು ಸಂಸ್ಥೆಗಳು, ಭಾಷಾ ಪ್ರಚಾರ ಕೇಂದ್ರಗಳು ಕೈ ಜೋಡಿಸುತ್ತಿರುವುದು ನಮ್ಮ ಸೌಭಾಗ್ಯವೇ ಸರಿ. ಸ್ನೇಹಿತರೆ, ಪ್ರಾಚೀನ ಕಾಲದಿಂದ ಇಲ್ಲಿಯವರೆಗೂ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಅವಿಚ್ಛಿನ್ನವಾಗಿ ಹರಿದು ಬರಲು ಸಂಸ್ಕೃತ ಭಾಷೆಯೇ ಕಾರಣ. ವ್ಯಕ್ತಿಗೆ ಮಾನಸಿಕವಾಗಿ, ಭೌತಿಕವಾಗಿ ನಿಷ್ಠಾವಂತನಾಗಿ ಸರ್ವಗುಣ ಸಂಪನ್ನನಾಗಲು ಸಂಸ್ಕೃತ ಭಾಷೆಯೇ ಅತ್ಯಗತ್ಯ. ಸಂಸ್ಕೃತ ಶ್ಲೋಕಗಳನ್ನು ಓದುವುದರಿಂದ ವೈಜ್ಞಾನಿಕ ಪ್ರಯೋಗದಿಂದ ಮೆದುಳಿನ ಸಾಮರ್ಥ್ಯ ವೃದ್ಧಿಯಾಗುತ್ತದೆ ಎಂಬುದು ಸಾಬೀತಾಗಿದೆ. ಪೋಷಕರೇ, ಇಂತಹ ಸಂಸ್ಕೃತ ಭಾಷೆಯನ್ನು ತಮ್ಮ ಮಕ್ಕಳಿಗೆ ಕಲಿಸುವ ದಿಸೆಯಲ್ಲಿ ಮನೋವಿಕಾಸ, ಜ್ಞಾನ ವಿಕಾಸ ವೃದ್ಧಿಯಾಗಲು ಸಹಕಾರಿಯಾಗುತ್ತದೆ. ನಿಮ್ಮ ಮಕ್ಕಳ ಸಂಸ್ಕೃತ ಸಂಸ್ಕೃತಿ ಕಲಿಕೆಗಾಗಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಮತ್ತು ಸಂಸ್ಕೃತ ಶಿಕ್ಷಣ ನಿರ್ದೇಶನಾಲಯದ ಅಡಿಯಲ್ಲಿ ಅನುದಾನ ಸಹಿತವಾಗಿ 271 ಶಾಲೆಗಳು, ಅನುದಾನರಹಿತವಾಗಿ 300ಕ್ಕೂ ಹೆಚ್ಚು ಶಾಲೆಗಳು ಕಾರ್ಯವನ್ನು ನಿರ್ವಹಿಸುತ್ತಿವೆ. ಅದರಲ್ಲಿ ಸಿಂಹಪಾಲು ಮಠಮಂದಿರಗಳದು. ಸಂಸ್ಕೃತ ಭಾಷೆಯ ಪೋಷಕರು ಎಂದರೆ ಮಠಗಳು ಮತ್ತು ಮಂದಿರಗಳು. ತುಮಕೂರಿನ ಸಿದ್ಧಗಂಗಾ ಮಠ, ಮಂಡ್ಯ ಜಿಲ್ಲೆಯ ಆದಿಚುಂಚನಗಿರಿ ಮಠ, ಮೈಸೂರಿನ ಸುತ್ತೂರು ಮಠ, ಶೃಂಗೇರಿ, ಉತ್ತರ ಕರ್ನಾಟಕ ಭಾಗದಲ್ಲಿಯೂ ಮಠ ಮಂದಿರಗಳಲ್ಲಿರುವ ಸಂಸ್ಕೃತ ಪಾಠಶಾಲೆ ಹಾಗೂ ಕಲಿಕಾ ಕೇಂದ್ರಗಳದೇ ಸಿಂಹಪಾಲು. ಈ ಮೂಲಕ ಸಂಸ್ಕೃತ ಜ್ಞಾನದ ಪರಿಚಯವನ್ನು ಮಾಡಿಸಲು, ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಮಾಡಲು ಮತ್ತು ಸಂಸ್ಕೃತ ಭಾಷೆಯನ್ನು ಬೆಳೆಸಲು ಎಲ್ಲ ಪೋಷಕರಲ್ಲಿಯೂ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ.